ಇಷ್ಟೊಂದು ಬೆಳೆದಿದೆ ಈಗ. ಈಗ ಇದನ್ನು ಏನು ಮಾಡ್ತಾಯಿದ್ದೀನಿ, ಕಟ್ ಮಾಡ್ಕೋತಾ ಇದ್ದೇನೆ, ಅಂದರೆ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ನೋಡಿ ಇಲ್ಲಿ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ಇವನ್ನ ಫ್ರಿಜ್ನಾಗ ಒಂದು ಬಾಟಲ್ನಾಗ, ಏರ್ಟೈಟ್ ಬಾಟಲ್ನಾಗ ಶೇಖರಿಸಿ ಇಟ್ಕೋತೀನಿ. ಚಹಾ ಮಾಡೋ ಮುಂದೆ ಒಂದೆರಡು ಸ್ಪೂನಷ್ಟು ಹಾಕಿಬಿಟ್ರೆ ಇದು ಚಹಾ ಲೆಮನ್ ಗ್ರಾಸ್ ಟೀ ತುಂಬ ಚೆನ್ನಾಗಿ ಆಗ್ತದೆ, ಗಂಟ್ಲಿಗೂ ಒಳ್ಳೇದಿದು. ನಮ್ಮ ಮುಂಜಾನೆ ದಿನ ಇದನ್ನೇ ಕುಡಿ. ಈಗ ನಾನು ಕೊಯ್ಕೊಂಡು ಬಂದದ್ದು ಇದು ಲೆಮನ್ ಗ್ರಾಸು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಏನು ಮಾಡಬೇಕು, ಒಂದು ಏರ್ಟೈಟ್ ಕಂಟೈನರ್ನಾಗ ಹಾಕಿಟ್ಟು ಚಹಾ ಮಾಡೋ ಮುಂದೆ ಇದನ್ನು ಸ್ವಚ್ಛಾಗಿ ತೊಳಿಬೇಕು. ತೊಳೆದು ಅದನ್ನು ಚಾಯ್ ಇದ್ರೊಳಗೆ ಹಾಲೊಳಗೆ ಚಹಾದೊಳಗೆ ಹಾಕಬೇಕು. ತುಂಬ ಸುವಾಸನೆ ಇರ್ತದೆ ಮನೆಯೊಳಗೆ ಬೆಳೆದದ್ದಲ್ಲ, ಇದೊಂದು ಆನಂದನೇ ಬೇರೆ ಮನೆಯಲ್ಲಿ ಬೆಳೆಯೋದು. ಇವತ್ತು ನಾನು ಬಸಳೆ ಮತ್ತು ಇದನ್ನು ಲೆಮನ್ ಗ್ರಾಸ್ ಎರಡೂ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇದನ್ನು ನಾನು ಯೂಟ್ಯೂಬಲ್ಲಿ ಎಲ್ಲರಿಗೂ ತೋರಿಸ್ತಾ ಇದ್ದೀನಿ, ಇದನ್ನು ಹಿಂಗೂ ಮಾಡ್ಬೋದು ಅಂತ. Thank you very much for watching my channel.